ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪಿಎಂ ಸ್ವನಿಧಿ ಯೋಜನೆ ಉಡುಪಿ ಜಿಲ್ಲೆಯಲ್ಲಿ 3 ಕಂತುಗಳಲ್ಲಿ ಸಾಲ ಒದಗಿಸಿ ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ. ಈ ಮೂಲಕ ಬೀದಿ ಬದಿ ವ್ಯಾಪಾರಿಗಳಲ್ಲಿ ಆರ್ಥಿಕ ಪುನಶ್ಚೇತನ ಮತ್ತು ಸ್ವಾವಲಂಬನೆಯ ಬದುಕಿಗೆ ದಾರಿಯಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಕೋವಿಡ್ ಸಮಯದಲ್ಲಿ ನಷ್ಟಕ್ಕೊಳಗಾದ ಬೀದಿ ಬದಿಯ ವ್ಯಾಪಾರಿಗಳ ಪುನಶ್ಚೇತನ ಹಾಗೂ ಅವರ ಬದುಕನ್ನು ಪುನರ್ರೂಪಿಸಲು ಪಿಎಂ ಸ್ವನಿಧಿ ಯೋಜನೆಯನ್ನು ಆರಂಭಿಸಲಾಗಿದ್ದು, ಉಡುಪಿ ಜಿಲ್ಲೆಯಲ್ಲಿ ಯೋಜನೆಗೆ ಉತ್ತಮ ಸ್ಪಂದನೆ ದೊರೆತಿದೆ. ಆರಂಭದಲ್ಲಿ 10,000 ರೂಪಾಯಿ ಸಾಲ ಪಡೆದು ಅದನ್ನು ಮರುಪಾವತಿ ಮಾಡಿದವರಿಗೆ 20,000 ರೂಪಾಯಿ, ಅದನ್ನು ಮರುಪಾವತಿ ಮಾಡಿದ ಮಂದಿಗೆ 50,000 ರೂಪಾಯಿಯಂತೆ ಮೂರು ಹಂತದಲ್ಲಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಇದರಿಂದ ಬೀದಿ ಬದಿಯ ವ್ಯಾಪಾರಿಗಳು ಹೊಸ ಬದುಕು ರೂಪಿಸಿಕೊಳ್ಳಲು ನೆರವಾಗಿದೆ. ಉಡುಪಿ ಜಿಲ್ಲೆಯ 6 ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ 2,18,575 ಜನಸಂಖ್ಯೆಯಿದ್ದು, ಪಿಎಂ ಸ್ವನಿಧಿ ಯೋಜನೆ ಮೊದಲ ಕಂತಿನಲ್ಲಿ 10,000 ರೂಪಾಯಿ ಸಾಲವನ್ನು 4,843 ಮಂದಿ, 20,000 ರೂಪಾಯಿ ಸಾಲವನ್ನು 2,926 ಮಂದಿ ಹಾಗೂ ಮೂರನೇ ಹಂತದಲ್ಲಿ 50,000 ರೂಪಾಯಿ ಸಾಲವನ್ನು 1,026 ಮಂದಿಗೆ ನೀಡಲಾಗಿದ್ದು, ಉತ್ತಮ ಸಾಧನೆ ಮಾಡಿದೆ. ಈ ಪೈಕಿ 3,288 ಬೀದಿ ಬದಿ ವ್ಯಾಪಾರಿಗಳು ಡಿಜಿಟಲ್ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದು, ಅಂದಾಜು 60 ಲಕ್ಷ ರೂಪಾಯಿ ಕ್ಯಾಶ್ ಬ್ಯಾಕ್ ಪಡೆದಿದ್ದಾರೆ. ಜಿಲ್ಲೆಯಲ್ಲಿ ಸಣ್ಣ ವ್ಯಾಪಾರ ಮಾಡುತ್ತಿರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಯೋಜನೆ ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬಿದ್ದು, ದಿನನಿತ್ಯ ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುವ ವ್ಯಾಪಾರಿಗಳಿಗೆ ಪಿಎಂ ಸ್ವನಿಧಿ ಯೋಜನೆ ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಮಣಿಕಂಠ, ಪಿಎಂ ಸ್ವನಿಧಿ ಯೋಜನೆಯಡಿ ಆರಂಭದಲ್ಲಿ 10,000 ರೂಪಾಯಿ ಸಾಲ ಪಡೆದು ವ್ಯಾಪಾರ ಆರಂಭಿಸಿದೆ. ಅದನ್ನು ಮರುಪಾವತಿ ಮಾಡಿದ ನಂತರ 20,000 ರೂಪಾಯಿ ಸಾಲ ದೊರೆತಿದೆ. ಈಗ 50,000 ರೂಪಾಯಿ ಸಾಲ ಪಡೆದು ವ್ಯಾಪಾರವನ್ನು ಇನ್ನಷ್ಟು ವಿಸ್ತರಿಸಿಕೊಂಡಿರುವುದಾಗಿ ಹೇಳಿದರು.
ಇನ್ನೊಂದು 20,000 ಬಂತು. ಆ 20,000 ಸ್ವಲ್ಪ ಐಟಮಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಮಕ್ಳಿಗೆ ಎಜುಕೇಷನಿಗೆ ಕೊಡಲಿಕ್ಕೆ ಆಯಿತು. ಮತ್ತು ನನಗೆ ಕೆಲಸದ ಟೂಲ್ಸು ಐಟಮ್ಗಳು, ಕೊಡೆ ಐಟಮ್ಸ್ ಎಲ್ಲ ಹಾಕ್ಕೊಂಡೆ. ಹಾಕೊಂಡು ಅದ ನಂತರ ಒಳ್ಳೆ ಸ್ವಲ್ಪ ಇನ್ನೂ ಒಳ್ಳೆಯ ವ್ಯಾಪಾರ ಎಲ್ಲ ಒಳ್ಳೆ ಚೆನ್ನಾಗಾಯಿತು. ಅದರಿಂದ ಮತ್ತು 50,000 ಮತ್ತೊಂದು ಸಾಲ ಕೊಟ್ಟರು ಸ್ವನಿಧಿ ಯೋಜನೆಯಿಂದ. ಅದರಿಂದ ಮಿಷಿನ್ ಒಂದು ತಗೊಂಡೆ. ಮಿಷಿನ್ ತಗೊಂಡು ಬ್ಯಾಗ್ ರಿಪೇರಿಗೆಲ್ಲ ಅನುಕೂಲ ಆಯಿತು. ಹೀಗೆ ತುಂಬ ಸವಲತ್ತು ಕೊಟ್ಟಿರು ನಮ್ಗೆ ಅವ್ರು ಸರ್ಕಾರದಿಂದ. ಹಾಗೆಲ್ಲ ತಗೊಂಡು ಮಕ್ಳಿಗೆ ಎಜುಕೇಷನ್ ಕೊಟ್ಟೆ.
ಮಕ್ಕಳ ಎಜುಕೇಷನ್ ಕೊಟ್ಟು ಈಗ ನಮ್ಮದು ಸ್ವಂತ ಬಿಸ್ನೆಸ್ ಮಾಡಲಿಕ್ಕೂ ಅನುಕೂಲ ಆಯಿತು.
ಇನ್ನೋರ್ವ ಫಲಾನುಭವಿ ರಾಜೀವಿ, ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸಣ್ಣ ವ್ಯಾಪಾರ ಆರಂಭಿಸಿದ್ದೇನೆ. ಇದರಿಂದ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಪುರಸಭೆಯಿಂದ ಆವಾಗ ಅದನ್ನು ಸ್ವಲ್ಪ ಮಾಲು ಹಾಕ್ಕೊಂಡು ನಾನು ವ್ಯಾಪಾರ ಮಾಡ್ತಿದ್ದೆ. ಅದರಿಂದ ಸ್ವಲ್ಪ ಮತ್ತೆ ಮುಂದಿನ ವರ್ಷ ಮತ್ತೆ 20,000 ರೂಪಾಯಿ ಲೋನ್ ತೆಗೆದೆ. ಅದರಿಂದನೂ ಸ್ವಲ್ಪ ಮಾಲು ಹಾಕೊಂಡು ವ್ಯಾಪಾರ ಮಾಡಿದೆ. ಆದ ನಂತರ ಸ್ವಲ್ಪ ಸುಧಾರಿಸಿತು. ಈಗ 50,000 ರೂಪಾಯಿ ಲೋನ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ತೀರ್ಥ ಬಂದಿದೆ ನಮ್ಗೆ. ಇನ್ನೀಗ ಮುಂದೆ ಸಾಲ ಬೇಕಾದರೆ ಅವರು ಕೊಡ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಈ ವ್ಯಾಪಾರದಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿದ್ದೇನೆ ವ್ಯಾಪಾರದಲ್ಲಿ.
ಮತ್ತೋರ್ವ ಫಲಾನುಭವಿ ಚಂದ್ರ ಸಣ್ಣ ಅಂಗಡಿ ತೆರೆದು ವ್ಯಾಪಾರ ಮಾಡುತ್ತಿದ್ದು, ಪಿಎಂ ಸ್ವನಿಧಿ ಯೋಜನೆಯಿಂದ ವ್ಯಾಪಾರವನ್ನು ಮತ್ತಷ್ಟು ವಿಸ್ತರಿಸಿಕೊಳ್ಳಲು ಅನುಕೂಲವಾಗಿದೆ ಎಂದು ಹೇಳಿದರು.
ನನಗೆ ಲೋನಿಂದ ಒಂದು ಉಪಕಾರ ಆಗಿತ್ತು. 10,000 ಲೋನ್ ತೆಗೆದಿದೆ, ಅದು ತೀರ್ಥ ಬಂದಿದೆ. ಮತ್ತು ನೆಕ್ಸ್ಟ್ 20,000 ತೆಗಿತೇನೆ. ಇದರಿಂದ ನಮ್ಗೆ ಅಂಗಡಿ ವ್ಯಾಪಾರಕ್ಕೆಲ್ಲ ಸ್ವಲ್ಪ ಒಳ್ಳೆಯದಾಯ್ತು. ಇದರಿಂದ ಎಲ್ಲರಿಗೂ ಬೀದಿ ವ್ಯಾಪಾರ ಎಲ್ಲರಿಗೂ ಒಂದು ಒಳ್ಳೆಯ ಸವಲತ್ತು ಕೊಟ್ಟಿದ್ದಾರೆ. PM Svanidhi ಯೋಜನೆಯಿಂದ ಒಂದು ಒಳ್ಳೆಯ ಉಪಕಾರ, ಎಲ್ಲರಿಗೂ ಒಂದು ಉಪಯೋಗ ಆಗಿತ್ತು.
ಜಿಲ್ಲಾಧಿಕಾರಿ ಟಿಕೆ ಸ್ವರೂಪ, ಪಿಎಂ ಸ್ವನಿಧಿ ಯೋಜನೆಯಡಿ ಆರಂಭದಲ್ಲಿ 10,000 ರೂಪಾಯಿ, ಎರಡನೇ ಹಂತದಲ್ಲಿ 20,000 ರೂಪಾಯಿ ಹಾಗೂ ಮೂರನೇ ಹಂತದಲ್ಲಿ 50,000 ರೂಪಾಯಿ ಸಾಲ ನೀಡಲಾಗುತ್ತಿದೆ. ಜಿಲ್ಲೆಯಲ್ಲಿ ಒಟ್ಟಾರೆ 95% ಸಾಧನೆಯಾಗಿದೆ ಹಾಗೂ ಮರುಪಾವತಿಯ ಪ್ರಮಾಣವೂ ಹೆಚ್ಚಾಗಿದೆ. ಪಿಎಂ ಸ್ವನಿಧಿ ಯೋಜನೆ ಜಿಲ್ಲೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು, ಬೀದಿ ಬದಿಯ ವ್ಯಾಪಾರಿಗಳ ಬದುಕು ಹಸನುಗೊಳ್ಳಲು ಸಹಕಾರಿಯಾಗಿದೆ ಎಂದರು.
50,000 ಏನಿದೆ ಅದನ್ನು 95 ಅಷ್ಟು ಸಾಧನೆ ಆಗಿದೆ. ಇದು ಓವರಾಲ್ ನಮ್ಮದು ರಿಪೇಮೆಂಟ್ ಸಹ ತುಂಬ ಚೆನ್ನಾಗಿದೆ. ಸುಮಾರು 95% ಅಷ್ಟು ರಿಪೇಮೆಂಟ್ ಸಹ ಆಗಿ ನಮ್ಮ ಉಡುಪಿನಲ್ಲಿ ಎಲ್ಲ ಪ್ರತಿಯೊಂದು ತಾಲೂಕಲ್ಲೂ ಒಂದು ವಿಶೇಷವಾಗಿ ಆಯ್ಕೆ ಆಗಿದ್ದಾರೆ. ಸೊ ಎಲ್ಲ ಉಡುಪಿ ಜಿಲ್ಲೆಯ ಎಲ್ಲ ತಾಲೂಕಿನ ಬೀದಿ ಬದಿ ವ್ಯಾಪಾರಿಗಳು ಇದನ್ನು ಭಾಳ ಚೆನ್ನಾಗಿ ಉಪಯೋಗ ಪಡ್ಕೊಂಡಿದ್ದಾರೆ. ಇದು ಒಂದು ಭಾಳ ಸಂತಸದ ವಿಷಯ.
ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಬೀದಿ ಬದಿಯ ವ್ಯಾಪಾರಿಗಳ ಬದುಕು ಹಸನುಗೊಳಿಸಲು ರೂಪಿಸಿರುವ ಪಿಎಂ ಸ್ವನಿಧಿ ಯೋಜನೆ ಸಾವಿರಾರು ಸಣ್ಣ ವ್ಯಾಪಾರಿಗಳಿಗೆ ಹೊಸ ಬದುಕನ್ನು ರೂಪಿಸಿದೆ.